ಪ್ರಿಯ ವೀಕ್ಷಕರೇ, ಕೆ ವಿ ವಾರ್ತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ ದೊಡ್ಡ ಕನಸನ್ನ ಕಟ್ಕೊಂಡವನು, ನಟನಾಗಿ ದೊಡ್ಡ ಮಟ್ಟದ ಹೆಸರನ್ನ ಗಳಿಸಬೇಕು ಅಂತ ಆಸೆಯನ್ನ ಇಟ್ಕೊಂಡವನು. ಅದೇ ಕಾರಣಕ್ಕೆ ಸೀರಿಯಲ್ಗಳ ಮೂಲಕ ನಟನೆಗೆ ಎಂಟ್ರಿ ಕೊಟ್ಟು ಇನ್ನೇನು ಬೆಳ್ಳಿ ಪರದೆಗೆ ಅಪ್ಪಳಿಸಿ ಹೀರೋ ಆಗಿ ಮಿಂಚಬೇಕು ಅಂತ ದೊಡ್ಡ ಆಸೆಯನ್ನ ಇಟ್ಕೊಂಡವನು. ಆದ್ರೀಗ ಆತ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಎಸ್, ಕನ್ನಡದ ಪ್ರಖ್ಯಾತ ಸೀರಿಯಲ್ ಆರ್ಟಿಸ್ಟ್ ಹಾಗೇನೆ ಕನ್ನಡದ ಮೋಸ್ಟ್ ಹ್ಯಾಂಡ್ಸಮ್ ನಟರಲ್ಲಿ ಟಾಪ್ ಲಿಸ್ಟ್ನಲ್ಲಿ ಕಾಣಿಸಿಕೊಳ್ಳುವಂತಹ kiran Raj ಅವರು. ಯಾವ kiran Raj ಅಂದರೆ ಇದೇ ಕನ್ನಡತಿ ಧಾರಾವಾಹಿಯ ಮೂಲಕ ಪ್ರತಿಯೊಂದು ಕನ್ನಡಿಗರ ಮನೆ ಮನೆಯನ್ನ ತಲುಪಿದ್ದಂತಹ kiran Raj ಅವರಿಗೆ ಅಪಘಾತವಾಗಿದೆ. ಎಸ್, ಕೆಂಗೇರಿ ಬಳಿ ಅವರು ಚಲಿಸ್ತಾ ಇದ್ದ ಕಾರ್ ಅಪಘಾತವಾಗಿ ಅವರ ಎದೆಗೆ ದೊಡ್ಡ ಮಟ್ಟದ ಗಾಯವಾಗಿದೆ. ಸದ್ಯ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಜೀವ ಮರಣದ ಮಧ್ಯೆ ಅವರು ಹೋರಾಡ್ತಾ ಇದ್ದಾರೆ. ಕನ್ನಡ ಸಿನಿಮಾದಲ್ಲಿ ತನ್ನ ದೊಡ್ಡ ತಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನುವಂತಹ ಆಸೆಯನ್ನ kiran Raj ಇಟ್ಕೊಂಡಿದ್ರು. ಅದಕ್ಕೆ ಮೊದಲನೇ ಮೆಟ್ಟಲು ಅನ್ನು ಮೆಟ್ಟಲು ಅನ್ನುವಂತೆ ಅವರು ಧಾರಾವಾಹಿಯ ಮೂಲಕ ನಟನೆಗೆ ಎಂಟ್ರಿ ಕೊಟ್ಟಿದ್ರು. ಅಲ್ಲಿ ಸಕ್ಸಸ್ ಕಂಡ ನಂತರ ಸಿನಿಮಾಗೆ ಅವರು ತನ್ನ ದೊಡ್ಡ ಹೆಜ್ಜೆಯನ್ನ ಇಡ್ತಾ ಇದ್ರು. ನಾಳೆಯಷ್ಟೇ ಅವರ ನಟನೆಯ ರಾಣಿ ಚಿತ್ರ ಬಿಡುಗಡೆ ಆಗಬೇಕಿತ್ತು. ಸಾಕಷ್ಟು ಮಾಸ್ ಲುಕ್ಕಲ್ಲಿ ಕಾಣಿಸಿಕೊಂಡಿರುವಂತಹ ಈ ರಾಣಿ ಚಿತ್ರದ ಟ್ರೈಲರ್ಗೆ ಅಭಿಮಾನಿಗಳು ಕೂಡ ಫಿದಾ ಆಗಿದ್ರು. ಹಾಗೇನೆ ಅವರಿಂದ ದೊಡ್ಡ ಮಟ್ಟದ ನಿರೀಕ್ಷಣೆಯನ್ನ ಕೂಡ ಇಟ್ಕೊಂಡಿದ್ರು. ಕನ್ನಡಕ್ಕೆ ಮತ್ತೊಬ್ಬ ಮಾಸ್ ಹೀರೋ ಸಿಕ್ಕಿದ್ದಾನೆ, ಹಾಗೇನೆ ಹ್ಯಾಂಡ್ಸಮ್ ಹೀರೋ ಸಿಕ್ಕಿದ್ದಾನೆ ಅಂಥೇಳಿ ಸ್ಯಾಂಡಲ್ವುಡ್ ಕೂಡ ಖುಷಿ ಪಟ್ಟಿತ್ತು. ನಾಳೆ ಆ ಸಿನಿಮಾ ಬಿಡುಗಡೆ ಆಗ್ಬಿತ್ತು ಬಿಡುಗಡೆ ಆಗಬೇಕಿತ್ತು. ಅದರ ಓಡಾಟದಲ್ಲಿಯೇ kiran Raj ಇದ್ರು. ಇದೇ ವೇಳೆ ಅವರು ಕೆಂಗೇರಿಯಿಂದ ಬರುವಾಗ ಅವರ ಕಾರ್ ಡಿವೈಡರ್ಗೆ ಗುದ್ದಿ ಅವರ ಎದೆಗೆ ಬಲವಾದ ಪೆಟ್ಟಾಗಿದೆ. ಹೀಗಾಗಿ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಇನ್ನು kiran Raj ಅವರ ಜೊತೆಯಲ್ಲಿಯೇ ಅವರ ಈ ರಾಣಿ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂತಹ ಪ್ರೊಡ್ಯೂಸರ್ ಕೂಡ ಇದ್ರು. ಅವರು ಸೀಟ್ ಬೆಲ್ಟ್ ಹಾಕಿದ್ದ ಕಾರಣದಿಂದಾಗಿ ಅವರಿಗೆ ಹೆಚ್ಚೇನು ಅಪಘಾತವಾಗಿಲ್ಲ. ಆದರೆ kiran Raj ಅವರಿಗೆ ಎದೆಗೆ ಬಲವಾದ ಪೆಟ್ಟು ಬಿದ್ದ ಕಾರಣ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಪ್ರಿಯ ವೀಕ್ಷಕರೇ, ಈ ಬಗ್ಗೆ ನಿಮಗೆ ಏನನ್ಸುತ್ತೆ? kiran Raj ಅವರ ನಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಹಾಗೇನೆ ಈ ಘಟನೆಯ ಬಗ್ಗೆ, ಅಪಘಾತವಾಗಿರುವ ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.